ಯಾವ ಪೇಸ್ಟ್ರಿ ಪಾರ್ಟಿಲಿ ಕಾಣಿಸ್ಕೊಳ್ಳಲ್ಲ, ಅಲ್ಲೆಲ್ಲ ಕೂತು ಎಲ್ಲೆಲ್ಲ ಯಾರಿಗೂ ನೀವು ನಿಮ್ಮನ್ನ ಹೆಂಗ್ ನೋಡೋದು ನಿಮ್ಮನ್ನ ಹಂಗಾರೆ ನಾವು ನೋಡಿದ್ರೆ ಕಲಾವಿದರು ಅಂದ್ರೆ ಅಲ್ಲಿ ಇಲ್ಲಿ ಎಲ್ಲ ಸಿಗ್ತಾರಪ್ಪ, ಅಂದ್ರೆ ಪಾರ್ಟಿಗೆ ಬರ್ತಾರೆ, ಇನ್ನೆಲ್ಲೋ ಬರ್ತಾರೆ, ಇನ್ನೇನೋ ಮಾತಾಡ್ತಿರ್ತಾರೆ.
ಕಾಣಲ್ಲ, ಕ್ರಿಕೆಟ್ ಆಡ್ಬೇಕಾದ್ರೆ ಕಾಣಿಸ್ಕೊಳಲ್ಲ, ಎಲ್ಲೂ ಕಾಣಿಸಲ್ಲ, ಸಿನಿಮಾದಲ್ಲಿ ನೋಡ್ಬೋದು. ನಾನು ಅದನ್ನೆಲ್ಲ ಎಂಜಾಯ್ ಮಾಡಲ್ಲ. ನಾನು ಎಂಜಾಯ್ ಮಾಡ್ದಿದ್ದಕ್ಕೆ ನಾನು ಏನಕ್ಕೆ ಹೋಗಬೇಕು ಅಂತ ನನಗೆ. ಅಂದರೆ ಏನಿದೆ ಅಂದರೆ ಬೇರೆ ಬೇರೆ ಏನೋ ಕೆಲಸ ಇರುತ್ತೆ, ದಿನನೇ ಹಾಗೆ ಕಳೆದೋಗ್ಬಿಟ್ಟಿರ್ತೀನಿ ಎಲ್ಲೋ. ನಾನು ಅದನ್ನು ಬಿಟ್ಟು ಮತ್ತೆ ಅಲ್ಲಿ ಬಂದು ಪಾರ್ಟಿಗೋ ಏನಕ್ಕೋ ಯಾರ್ದೋ ಪ್ರೆಷರಿಗೆ ಬಂದರೂ ನಾನು ಅಲ್ಲಿ ಇರಲ್ಲ. ನನ್ನ ಪ್ರೆಸೆನ್ಸು ಜಸ್ಟ್ ಪ್ರೆಸೆನ್ಸ್ ಇದ್ದರೂ ನನ್ನ ಮೈಂಡು ಆಬ್ಸೆನ್ಸಲ್ಲಿರುತ್ತೆ ನಂದು.
ಓಕೆ, ಹೌದು, ಹಿಂಗೆ ಬಂದು ಹಲ ಹೇಳ್ಬಿಟ್ಟು ಯಾವುದೋ ಒಂದ್ ಕಡೆ ಮತ್ತೆ ಇನ್ನು ತಿರ್ಗೋದು ನೀವು ಇರೋದೇ ಇಲ್ಲ ಅಲ್ಲಿ.
ಹ್ಞೂ ನಾನು ಒಂದು ಜಸ್ಟ್ ಹಿಂಗೆ ಬರ್ತೀನಿ, ತುಂಬ ಇಂಪಾರ್ಟೆಂಟ್ ಇದ್ದರೆ ವಿಶ್ ಮಾಡ್ತೀನಿ, ಹೊರ್ಟ್ಬಿಡ್ತೀನಿ. ಅದು ತುಂಬ ಜನಕ್ಕೆ ಬೇಜಾರಾಗತ್ತೆ.
ಮತ್ತೆ ನಿಮ್ಗೆ ಒಳ್ಳೊಳ್ಳೆ ಹ್ಯಾಬಿಟೇ ಇಲ್ಲ.
ಯಾವುದೂ ಇಲ್ಲ
ಹೆಂಗ್ ಮ್ಯಾನೇಜ್ ಮಾಡ್ತೀರಿ ಯಾರಿಗೂ ಬೇಜಾರಾದ್ರೆ?
ಅದಕ್ಕೆ ಇಲ್ಲ, ನಾನು ಅದನ್ನು
ಅಂದ್ರೆ ನೀವು ಜಾಸ್ತಿ ಹೊತ್ತಿರಲ್ಲ, ನೀವು ಕರೆಕ್ಟಾಗಿ ಟೈಮೇ ಕೊಡಲ್ಲ ಅಂತಿರುತ್ತಲ್ಲ.
ನನಗೆ ನಾನು ತುಂಬ ಇಂಪಾರ್ಟೆನ್ಸ್ ಕೊಟ್ಕೋತೀನಿ ಫಸ್ಟು.
ಓ ಹಂಗೆ. ಹ್ಮ್
ನನ್ನ ಪ್ರೆಸೆನ್ಸ್ ತುಂಬ ಇರಲೇಬೇಕು ಅಂದಾಗ ಇರುತ್ತೆ, ಬೇಡ ಪರವಾಗಿಲ್ಲ ಅಂದಾಗ ನಡೆಯುತ್ತೆ.
ಓಕೆ, ಏನು ಪೋರ್ಟ್ರೇ ಆಗ್ಬೇಕು ನಿಮ್ಮ ನೀವು? ಅಂದರೆ ಈ ಈ ಇಂಡಸ್ಟ್ರಿಗಳಲ್ಲಿ ಯಾರೋ ಚಾಕ್ಲೇಟ್ ಹೀರೋ, ಯಾರೋ ಆ್ಯಕ್ಷನ್ ಹೀರೋ, ಅಥವಾ ಯಾರೋ ಫ್ಯಾಮಿಲಿ ಹೀರೋ, ಹಿಂಗೆಲ್ಲ ಇರುತ್ತಲ್ಲ. What you want to portray yourself?
ನನಗೆ ನನ್ನ ತಂದೆ ಹೇಳ್ಕೊಟ್ಟಿರೋದು, ಕಸ ಗುಡೋ ಕೆಲಸ ಕೊಟ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ತುಂಬ ಚೆನ್ನಾಗಿ ಮಾಡಬೇಕು.
ಹಾಂ ಹಾಂ
ಯಾರು ಒಂದು ಎರಡು ಮೂರು ವರ್ಷ ಬಿಟ್ಕೊಂಡ್ರೆ ಅವತ್ತು ಕಸ ಹೊಡೆದಿದ್ನಲ್ಲ ಹುಡುಗ ತುಂಬ ಚೆನ್ನಾಗಿ ಹೊಡೆದಿದ್ದ, ಆ ಥರ ಮಾಡು ಅನ್ನೋದು ನೀನು ರೆಫರ್ ಆಗಬೇಕು. ಇದೇ ನನ್ನ ತಲೆಯಲ್ಲಿ ಇವತ್ತಿಗೂ ಕೂಡ ಇರೋದು.
ಈಗ ಎಲ್ಲ ಅಂದರೆ ಹೀರೋಗಳಿಗೆ ಸಾಮಾನ್ಯವಾಗಿ ಅವರ ಮ್ಯಾನರಿಸಮ್ ಆನ್ ಸ್ಕ್ರೀನ್ಲಿ ಒಂದೊಂದು ಟ್ಯಾಗ್ ಲೈನ್ಗಳಿರುತ್ತೆ.
ಯಾ
ನಿಮಗೆ ನಿಮ್ದೇನು ಟ್ಯಾಗ್ ಲೈನು?
ನನಗೆ ಈ ಆ್ಯಕ್ಷನ್ ಸಿನಿಮಾಗಳೆಲ್ಲ ಮಾಡಿರೋದ್ರಿಂದ ಮ್ಯಾಸಿವ್ ಸ್ಟಾರ್ ಅಂತ ಬಂದಿದೆ.
ಹೌದು, so massive star Rajavardhan.
ಎಸ್, ಅದು ನನಗೆ ಗೊತ್ತಿಲ್ಲ, Rajavardhan ಅಂತ ಬಂದಿದೆ. ಅಗೇನ್ ನಾನು ಹಿರಣ್ಯ ಆ್ಯಕ್ಷನ್ ಮಾಡಿದೆ, ಬಿಚ್ಚುಗತ್ತಿ ಆ್ಯಕ್ಷನ್ ಮಾಡಿದೆ, ಗಜರಾಮ ಆ್ಯಕ್ಷನ್ ಮಾಡಿದೆ. ಆ ರೀಸನ್ಗೋಸ್ಕರ, ನನ್ನ ಆ್ಯಕ್ಷನ್ಗೋಸ್ಕರ. ನನ್ನ ಆ್ಯಕ್ಷನಲ್ಲೂ ವೆಲ್ ಟ್ರೈನ್ಡ್. ನಾನು ಕಾಲೇಜ್ ಲೈಫಲ್ಲೇ ಟೈಕೊಂಡೋ ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದೆ.
ರಿಯಲಿ?
ಯಾ, ನನಗೆ ಈ ಸ್ವೆಟ್ಟು ಇದೆಲ್ಲ ನನ್ನ ಲೈಫಲ್ಲಿ ನನ್ನ ಜೊತೆಲೇ ಬಂದ್ಬಿಟ್ಟಿದೆ. ಈ ಟ್ರೈನಿಂಗು ಅದು ಇದು ಅನ್ನೋದು ನಾನು ಬೆಳಗ್ಗೆದು ಮಾಡಲೇಬೇಕಿದೆಲ್ಲ.
ನೀವು ಒಂಥರ ಹೆಂಗ್ ಗೊತ್ತಾ, ಪಕ್ಕ ಪ್ಯಾಕೇಜ್.
ಪ್ಯಾಕೇಜ್
ಒಬ್ಬ ನಿರ್ದೇಶಕನಿಗೆ ಅದು ಬೇಕು ಇದು ಬೇಕು ಅಂತಿರ್ತಾರೆ, ಎಲ್ಲ ಇದೆ ಇಲ್ಲಿ. ಕಮಾನ್, ನೈಸ್.
ಎಲ್ಲ ಇದೆ, ಯೂಸ್ ಆಗಬೇಕಷ್ಟೇ ಈಗ.
ಬಟ್ ಈಗ ಹೈಟ್ ಇರೋದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಯಾವಾಗಲೂ?
ಹೈಟ್ ಇರೋ ತುಂಬ ಅಡ್ವಾಂಟೇಜ್, ತುಂಬ ದೊಡ್ಡ ಅಡ್ವಾಂಟೇಜು ಕಲಾವಿದರಿಗೆ.
ಅಡ್ವಾಂಟೇಜ್ ಕಲಾವಿದರಿಗೆ. ಓಕೆ
ಯಾರೇ ಆಗಲಿ ಗುಂಪಲ್ಲಿ ಹೋದಾಗ ತಿರುಗಿ ನೋಡ್ತಾರೆ.
ಓಕೆ
then ಆ ಕಟೌಟ್, ಆ ಫ್ರೇಮ್ ನಿಮಗೆ ಸ್ಕ್ರೀನಲ್ಲಿ ಆ ಥರ ಎಲಿವೇಟ್ ಆಗುತ್ತೆ. ಅದಕ್ಕೆ ತಕ್ಕಂಗೆ ಸೀನ್ಸ್ಗಳು ಬರೆದಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಆ್ಯಕ್ಷನ್ ಪ್ಲಸ್ ನಂದು.
ಹಾಂ,
ತುಂಬ ಚೆನ್ನಾಗಿ ಆ್ಯಕ್ಷನ್ ಮಾಡ್ತೀನಿ ಅಂದ್ಬಿಟ್ಟೆ ನಂಬರ್ ಆಫ್ ಒಂದೊಂದು ಸಿನಿಮಾದಲ್ಲಿ ಐದೈದು ಆರು ಆರು ಫೈಟ್ಸ್ಗಳಿರುತ್ತೆ.
ಅದಕ್ಕೆ ಈ ದರ್ಶನ್ ಅವ್ರಿಗಾಗ್ಲಿ ಸುದೀಪ್ ಅವ್ರಿಗಾಗ್ಲಿ, Because ಅದೊಂದು ಕಾಣುತ್ತೆ.
ಹೌದೌದು ಹೌದು. ಹೈಟ್ ಇರೋರು ತುಂಬ ಚೆನ್ನಾಗಿ ಕಾಣ್ತಾರೆ, ಪ್ರಭಾಸ್ ಅವರಾಗಿರ್ಬೋದು.
ಹಾಂ, Prabhas correct.
So historical genre ತೊಗೊಂಡ್ರು ನಾನು ಆ್ಯಕ್ಟ್ ಮಾಡಿದ್ದೀನಿ, ನಾನು ಮಾಡಬಲ್ಲೆ. ಕಮರ್ಷಿಯಲ್ ತೊಗೊಂಡ್ರು ನಾನು ಮಾಡಬಲ್ಲೆ. Then lover boy ಅಂತ ತೊಗೊಂಡ್ರು ನಾನು ಮಾಡಬಲ್ಲೆ. ನನ್ನ ಒಂದೊಂದು ಜಾನರ್ನ ನಾನು ಬಿಟ್ಕೊಳ್ತಾ ಹೋಗ್ತಾ ಇದ್ದೀನಿ. ಅಗೇನ್ ಜಾವ ಅಂತ ಬಂದರೆ ನಿಮಗೆ ಬೇರೆದೇ ಒಂದು ಪಾತ್ರ, ಇಷ್ಟು ದಿನ ನೋಡದೇ ಇರುವಂಥ ಒಂದು ಪಾತ್ರ ನಾನು ಮಾಡ್ತಿದ್ದೀನಿ ಅದರಲ್ಲಿ.
ನೀವು ಹೆಂಗೆ ಅಂದ್ರೆ ಕುಂತ್ರೆ ನಿಂತ್ರೆ ಇಪ್ಪತ್ನಾಲ್ಕು ಗಂಟೆ ಬರೀ ಸಿನಿಮಾನೇನ ಈಗ?
ಹ್ಞೂ
ಹೆಂಗೆ ಚೇಂಜ್ ಆಗ್ಬಿಟ್ರಿ ರಾಜ್ ನೀವು?
ಚೇಂಜ್ ಆಗ್ಬಿಟ್ಟೆ.
ಸಿನಿಮಾನೇ ನೋಡ್ದಿರೋ ಒಬ್ಬ ಪರ್ಸನಾಲಿಟಿ ಈಗ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಮೂರೊತ್ತು ಸಿನಿಮಾದಲ್ಲಿ ಇರ್ತೀಯಾ ಅಂತ ಬೈತಾರಲ್ಲ, ಹಂಗಿದೆ ಕತೆ ನಿಮ್ದು.
ಅಂದರೆ ಆ ಟೆನ್ ಇಯರ್ಸ್ ವೇಸ್ಟ್ ಮಾಡಿದ್ದೀನಲ್ಲ ನಾನು.
ಈಗ ತೀರಿಸ್ಕೊತಾ ಇದ್ದೀರ
ಪ್ರಾಕ್ಟೀಸ್ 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 ಪ್ರಾಕ್ಟೀಸ್. ಅಂದರೆ ಟೆಂತ್ ರಿಸಲ್ಟ್ ಬರಬೇಕು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಓದಬೇಕು.
ಹಂಗೆ.
ಓದಿದ್ರೆ ಮಾತ್ರ ನೀವು ಟೆಂತಲ್ಲಿ ಪಾಸ್ ಆಗೋಕ್ಕಾಗೋದು.
ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತೀರಾ?
ಗೊತ್ತಿಲ್ಲ ಸರ್, ಮಾಡ್ತಾನೆ ಇರ್ತೀನಿ ನಾನು, ಏನೋ ಒಂದು ಮಾಡ್ತಾ ಇರ್ತೀನಿ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ ನನ್ನ ಜೊತೇಲಿರೋರ್ಗೂ ನಾನು ಸುಮ್ಮನಿರಾಗಿ ಬಿಡಲ್ಲ,
ಓ, ಅದು ಬೇರೆ ಇದೆಯಾ?
ಅದೊಂದು ಪ್ರಾಬ್ಲಮ್ ಇದೆ. ಈಗ ಇಲ್ಲಿಗೆ ಬರಬೇಕಾದ್ರೂ ಅಲ್ಲಿ ಇಲ್ಲೇ ಒಂದು ಐದು ಜನನ ಕರ್ಸ್ಕೊಂಡಿರ್ತೀನಿ, ಅವ್ರಿಗೆ ಅದು ಕೆಲಸ ಹೇಳಿರ್ತೀನಿ, ಇದನ್ನು ಕೆಲಸ ಹೇಳಿರ್ತೀನಿ.
ಅವರು ಓಕೆ.
ಇದೆಲ್ಲ ನಾನು ಇಲ್ಲಿಂದ ಹೊರಗಡೆ ಹೋಗೋಷ್ಟೊತ್ತಿಗೆ ನನಗೆ ಅದೆಲ್ಲ ಆಗಿರಬೇಕು. ಸೊ ಅವರು ಕೂಡ ಬ್ಯುಸಿ ಇಟ್ಟಿರ್ತೀನಿ, ಅವ್ರುಗಳು ಪಾಪ ಮಾಡ್ತಾನೇ ಇರ್ತಾರೆ, ನಾನ್ ಸ್ಟಾಪ್ ಕೆಲಸ ನಡೀತಾ ಇರುತ್ತೆ ನಮ್ಮದು. ಆ್ಯಂಡ್ ನಾನು ಒಂದರಲ್ಲೇ ಇರಲ್ಲ. ಅಗೇನ್ ಇಲ್ಲಿಂದ ತೊಗೊಂಡ್ರೆ ಅದು ಯಾವುದೋ ಗೌರ್ಮೆಂಟ್ ವರ್ಕ್ ಮಾಡ್ತಾ ಇರ್ತೀನಿ ನಾನು, then ಸಿನಿಮಾಗೆ ಮಾಡ್ತೀನಿ, ಮತ್ತು ಇನ್ನೊಂದು ಏನೋ ಮಾಡ್ತೀನಿ, ಯಾವುದು ಬೇಡ ಅಂದ್ಬಿಟ್ಟು ಟ್ರಿಪ್ ಹೋಗಿರ್ತೀನಿ.
ಇಷ್ಟೆಲ್ಲದರ ನಡುವೆ ಅನ್ಸಿದ್ದೆ ನನಗೆ ಸುಮ್ಮನೆ, ಗುರು ಮನೇಲಿ ಯಾರು ಜಗಳಾಡಲ್ವಾ ನಿಮಗೆ? ಊರವ್ರು ಉಸಾಬರಿ ಎಲ್ಲ ನೋಡ್ತೀರಾ, ನಮ್ಮ ಹತ್ರ ಮಾತಾಡಿಲ್ಲ, ನಮ್ಮ ಹತ್ರ ಟೈಮ್ ಇಲ್ವಾ?
ನಮ್ಮ ತಂದೆ ಬಗ್ಗೆ ಅದೊಂದಿದೆ. ಈಗ ನಾನು ಮನೆಗೆ ಗೆಸ್ಟ್ ಆಗ್ಬಿಟ್ಟಿದ್ದೀನಿ. ಟೂ ಮಂತ್ಸ್ ಒಂದ್ಸರಿ ಹೋಗೋದು, ಒನ್ ಮಂತ್ಗೆ ಒಂದ್ಸರಿ ಹೋಗೋದು, ಆ ಥರ ಆಗ್ಬಿಟ್ಟಿದೆ
ಆ ಅಪ್ಪನ ಜೊತೆ.
ಅಪ್ಪನ ಜೊತೆ.
ಓಕೆ, ನಿಮ್ಮನೇದು ವಿಚಾರ ಹೇಳಿ. ಯಾಕೆ ಅಂದರೆ ಯಾವ ಗೂಗಲಲ್ಲೂ ಗೊತ್ತಿಲ್ಲದಿರೋ ಒಂದು ಕತೆ ಆನ್ ಹರಿಕತೆ ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಒಂದು ಅದ್ಭುತವಾಗಿರುವಂಥ ಲವ್ ಸ್ಟೋರಿ ಇದೆ. ಆ ಲವ್ ಸ್ಟೋರಿಯ ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆಗಾರ ಎಲ್ಲವೂ one and only Rajvardhan and Divya.
S,
ನಿಮ್ಮ ಅದ್ಭುತವಾದ ಲವ್ ಸ್ಟೋರಿ ಯಾವ ಸಿನಿಮಾದಲ್ಲೂ ಬಂದಿಲ್ವಾ?
ಇಲ್ಲ, ಖಂಡಿತ ಇಲ್ಲ.
ಈಗ ಶುರು ಆಗ್ತಾ ಇದೆ.
ಅಂದರೆ ನನ್ನ ದಿವ್ಯಾ ಬಂದು ಒಂದು ಎಮ್ ಎನ್ ಸಿ ಕಂಪ್ನಿಲಿ ತುಂಬ ದೊಡ್ಡ ಪೊಸಿಷನಲ್ಲಿರುವಂಥ ವ್ಯಕ್ತಿ, ಹೆಣ್ಮಗಳು, ಇಂಡಿಪೆಂಡೆಂಟ್ ಹೆಣ್ಮಗಳು.
ಲವ್ ಸ್ಟೋರಿ ಕಥೆ ಹೇಳಿದ್ದು. ಹಾಂ ಹಾಂ ಹೆಣ್ಣುಮಗಳು. ಹ್ಞೂ ಓಕೆ.
ಅಗೇನ್ ಅವ್ರಿಗೂ ನಾನು ಇಷ್ಟೆಲ್ಲ ಮಾಡಿದ್ರು ಸಿನಿಮಾ ಟಚ್ಚೇ ಇಲ್ದಿರೋರು, ಏನೂ ಗೊತ್ತಿಲ್ಲ.
ಗಂಧ ಗಾಳಿ ಗೊತ್ತಿಲ್ಲ.
ನನ್ನ ತುಂಬ ಚೆನ್ನಾಗಿ ಕ್ರಿಟಿಸೈಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕ್ರಿಟಿಕ್ ಮಾಡ್ತಾರೆ.
ಓಕೆ.
ದಪ್ಪ ಆಗಿದೆಯಾ, ಕರೆಕ್ಟಾಗಿ ನೋಡು, ಹೇರ್ ಸ್ಟೈಲ್ ಕರೆಕ್ಟಾಗಿಲ್ಲ, ನೀನು ಹಾಕಿದ ಕಲರ್ ಸರಿ ಇಲ್ಲ, ಇದನ್ನು ಹೇಳ್ಬೋಲ್ಲೇ ಹೇಳ್ಬೋದೇ ಒಟ್ಟು ನನ್ನ ಕೆರಿಯರ್ಗೆ ಯಾವುದೇ ಥರದ್ದು ಒಂದು ಪ್ರಾಬ್ಲಮ್ ಕೂಡ ಮಾಡಲ್ಲ.
ಹಾಂ ಹಾಂ ಹಾಂ
ತುಂಬ ಓಪನ್ ಮೈಂಡೆಡ್. ಇಂಡಸ್ಟ್ರೀಲಿ ನಾವು ಯಾರ ಜೊತೆನೋ ಇದ್ದಾಗ ಏನೋ ಒಂದು ಆದಾಗ ಕೆಲವೊಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಬರೋದಿರುತ್ತೆ.
ಕರೆಕ್ಟು.
ಅದು ಯಾವುದನ್ನೂ ತಲೆ ಕೆಡಿಸ್ಕೊಂಡೆ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು, ಮನೇಲಿ ದೊಡ್ಡ ಸಪೋರ್ಟ್ ಯಾವುದು ಅಂದರೆ ಏನೂ ಕೇಳದೇ ಇರೋದು.
ಏನೂ ಕೇಳದೆ ನನ್ನನ್ನು ಪಾಡಿಗೆ ನನ್ನ ಬಿಡೋದೇ ದೊಡ್ಡ ಸಪೋರ್ಟ್ ಇದು.
ಬಟ್ ತಪ್ಪು ಅರ್ಥ ಮಾಡ್ಕೊಳ್ಳೋದೇ ಇರೋದು, ಅನ್ನಿಸ್ತಾ ಕೇಳ್ಬಿಟ್ಟು ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗೋದು.
ತಪ್ಪರ್ಥ ಮಾಡಿಕೊಂಡೆ ಅನ್ನಿಸ್ದಾಗ ಅಲ್ಲಲ್ಲೇ ಕ್ಲಾರಿಟಿ ಮಾಡಿಕೊಂಡು, ನನ್ನ ಇಡೀ ಫ್ಯಾಮಿಲಿನೇ ಸಿನಿಮಾ ಆಗಿರೋದ್ರಿಂದ ಈ ಓಪನ್ ಮೈಂಡ್ ಎಲ್ಲರಿಗೂ ಇದೆ.
ಹಾಂ,
ಹಾಗಾಗಿ ನಮ್ಮಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ.
ಈ ನಿಮಗೆ ಟೈಮಲ್ಲಿತ್ತು ಲವ್ ಮಾಡೋಕ್ಕೆ? ಈ ಜರ್ನಿ ಟೈಮಲ್ಲಿತ್ತು ಲವ್ ಮಾಡಕ್ಕೆ ನಿಮ್ಮನ್ನ ನಿಮಗೆ?
ಅಂದರೆ ಅಗೇನ್ ನಾವು ಮನುಷ್ಯರಲ್ವಾ, ಇದಿಷ್ಟು ಫ್ರಸ್ಟ್ರೇಷನ್ ಹೇಳ್ಕೊಳಕ್ಕೆ ಒಂದು ಜೀವ ಬೇಕಾಗತ್ತೆ.
ಓಕೆ, ಎಲ್ಲಿ ಹೆಂಗೆ ಹೆಂಗೆ ಮೀಟ್ ಅದು? ಅಂದರೆ ಒಬ್ಬ ಆರ್ಟಿಸ್ಟು, ಒಬ್ಬ ಒಬ್ಬ ಕಲಾವಿದ, ಇದನ್ನ ಗೊತ್ತಿಲ್ಲದೆ ಇರೋ ಯಾರೋ ಒಬ್ರು ಸಾಫ್ಟ್ವೇರ್ಲಿರೋರು
ಯಾ, ಇದೊಂದು ತುಂಬ ದೊಡ್ಡ ಜರ್ನಿ. ಇದನ್ನು ನಾನು ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮ ಇದ್ದೀವಿ. ಹಂಗೆ ನೋಡೋಕೋದ್ರೆ ನನಗೆ ಟೂ ತೌಸಂಡ್ ನೈನಿಂದ ಗೊತ್ತು.
ಅಲ್ಲ, ಗೊತ್ತು ಅದು ಹೆಂಗೆ ಸ್ಪಾರ್ಕ್ ಎಲ್ಲಿ ಅದೆಲ್ಲ ನೋಡ್ಬೇಕಲ್ಲ.
ಟೂ ತೌಸಂಡ್ ನೈನಲ್ಲಿ ನಾನು ಕಾಲೇಜಲ್ಲಿ ನೋಡಿದ್ದು ನಾನು.
ಓ ಹಂಗ, ನಿಮ್ಮಿಬ್ರು ಒಂದೇ ಕಾಲೇಜಾ?
ಟೂ ತೌಸಂಡ್ ನೈನ್ದು ಕತೆ ನಾನು ಹೇಳ್ತಿರೋದು. ಇಲ್ಲ, ನನ್ನ ಫ್ರೆಂಡು ಫ್ರೆಂಡ್ ಅವರು, ಫ್ರೆಂಡಿಗೆ ಫ್ರೆಂಡು, ಹಾಗೇ ಜರ್ನಿ ಕಂಟಿನ್ಯೂ ಆಗುತ್ತೆ ಇವತ್ತಿಗೂ.
ಓಕೆ, ಫ್ರೆಂಡ್ ಫ್ರೆಂಡ್. ಹಾಂ,
ತುಂಬ
ಫಸ್ಟ್ ಮೀಟಪ್ ಏನು?
ಜಸ್ಟ್ ಹಾಗೆ ನೋಡ್ತೀನಿ ಅಷ್ಟೇ.
ಒಂದು ಅಣ್ಣವ್ರ ಥರ ಕಣ್ಣು ಕಣ್ಣು ಕಲೆತಾಗ.
ಯಾ, ಜಸ್ಟ್ ನೋಡ್ತೀನಿ.
ಓಕೆ,
ನನ್ನ ಕಾಲೇಜಲ್ಲಿ ಹೈ ಪ್ರೊಫೈಲ್ ಜನಗಳೇ ಇದ್ದಿದ್ದು, ಹೈ ಪ್ರೊಫೈಲ್ ಹುಡುಗಿರೇ ಇದ್ದಿದ್ದು.
ಹಾಂ, ಹೌದು. ಓಕೆ,
ಅಂದರೆ ನಿಮ್ಗೆ ಗೊತ್ತಾಗತ್ತೆ ಯಾವ ಥರ ಇದ್ದರು ಅಂತ.
ದೊಡ್ಡ ದೊಡ್ಡವ್ರ ಮಕ್ಕಳು, ಸಫಿಸ್ಟಿಕೇಟೆಡ್, ಡೀಸೆಂಟ್.
ದೊಡ್ಡವ್ರ ಮಕ್ಕಳು, ಸಫಿಸ್ಟಿಕೇಟೆಡು, ತುಂಬ ಪಾರ್ಟಿ ಗರ್ಲ್ಸ್.
ಹಾಂ, ಹಂಗೆ. ಹ್ಞೂ
ಆ ಕಾಲೇಜ್ ಟೈಮ್ ಚಿತ್ರಕಲಾ ಪರಿಷತ್ತಲ್ಲಿ ನಿಮಗೆ ಅವತ್ತಿಗೆ ಡ್ರೆಸ್ ಕೋಡು ಅದು ಎಲ್ಲ ಏನೂ ಇರಲಿಲ್ಲ.
ಹ್ಞೂ ಹೌದು
ಬ್ಯಾಂಗ್ಳೂರ್ಗೆ ಟಾಪ್ ಕಾಲೇಜಲ್ಲಿ ಅದು ಕೂಡ ಒಂದು.
ಹೌದು.
ನನಗೆ ಇಷ್ಟಪಡೋ ಹುಡುಗಿ ಈ ಥರ ಇರಬಾರ್ದು ಅಂದ್ಕೊಂಡಿದ್ದೆ ನಾನು.
ಓಕೆ.
ನಾನು ಇವ್ರನ್ನೆಲ್ಲ ನಾನು ನೋಡ್ತಿರೋದು, ನಾನು ನೋಡೋದೇ ಬೇರೆ, ನನ್ನ ಪಾರ್ಟ್ನರೇ ಬೇರೆ. ನನ್ನ ಒಂದು ಇಮ್ಯಾಜಿನೇಷನಲ್ಲಿ ಇರೋವಂಥ ವ್ಯಕ್ತಿ ಸಿಕ್ಕಿದಾಗ ನಾನು ಅವ್ರ ಜೊತೆ ಜರ್ನಿ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ ಏನು ಇಮ್ಯಾಜಿನೇಷನ್ ಅದು?
ತುಂಬ ಡೀಸೆಂಟ್,
ಸುಸಂಸ್ಕೃತ.
ಒಳ್ಳೆ ಹುಡುಗಿ.
ಹಾಂ, ಅಂದ್ರೆ ಏನು, ಸೀರೆ ಉಟ್ಟು?
ಇಲ್ಲ, ಆ ಥರ ಅಲ್ಲ, ತುಂಬ ಟಿಪಿಕಲ್ ಆಗಲ್ಲ, ಈಕ್ವಲ್ ಮೈಂಡೆಡ್ಡು, ಮೆಂಟಲಿ ನಾವು ಮ್ಯಾಚ್ ಆಗಬೇಕು.
ಹಾಂ, ಓಕೆ ಓಕೆ. ಹ್ಞೂ
ಯಾಕಂದರೆ ಇಲ್ಲಿ ನಾವು ಲವಿ ಡವಿ ಮಾಡುವಂಥ ಏಜ್ ಅಲ್ಲ,
ಓಕೆ. ನೀವು ಮರ ಸುತ್ತಿಲ್ಲ, ಅಲ್ಲೆಲ್ಲೋ ಫಿಲಮ್ ನೋಡಿಲ್ಲ, ಪಾರ್ಕಲ್ಲಿ ಓಡಾಡಿಲ್ಲ, ಐಸ್ ಕ್ರೀಮ್ ಪಾರ್ಲರ್ ಕೂತ್ ಐಸ್ ಕ್ರೀಮ್ ತಿಂದಿಲ್ಲ, ಮಿಡ್ ನೈಟ್ ಮಾತಾಡಿಲ್ಲ.
ಟೈಮ್ ಕೊಡೋಕ್ಕಾಗಲ್ಲ, ಏನೂ ಇಲ್ಲ, ಯಾವುದೂ ಇಲ್ಲ, ಏನೂ ಮಾಡಿಲ್ಲ, ನೋ ನೋ ಏನೂ ಮಾಡಿಲ್ಲ.
ಇದೆಂತ ಲವ್ ಇದು ನಿಮ್ಮದು?
ಅರ್ಥ ಮಾಡ್ಕೊಂಡು ಜೊತೆಲೇ ಹೋಗುವಂಥ ಒಂದು.
<laughs> ಹಾಂ, ಹಂಗೆ.
ಈಗ ಕೆಲವೊಬ್ಬರು ಸುಮಾರು ವರ್ಷದಿಂದ ಜೊತೆಲೇ ಇರ್ತಾರಲ್ಲ, ಹಂಗೆ ನೋಡೋಕೋದ್ರೆ ಟೂ ತೌಸಂಡ್ ನೈನಲ್ಲಿ ಪರಿಚಯ ಆಗಿದ್ದು, ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್.
ಹೌದು.
ಎಷ್ಟು ನನ್ನ ದೊಡ್ಡ ಜರ್ನಿಲಿ ಅವರು ಜೊತೆಲಿದೆ.
ನೀವು ಹೆಂಗೆ ಫ್ರೆಂಡ್ ಥರ ಇದ್ದೀರಾ?
ತುಂಬ ಫ್ರೆಂಡಾಗಿ, ತುಂಬ ಫ್ರೆಂಡು, ಫ್ರೆಂಡ್ಸ್ ಥರ.
ಗಂಡ ಹೆಂಡತಿ ಇಬ್ರು ಫ್ರೆಂಡ್ಸ್ ಥರ ಇದ್ದೀರಾ?
ಎಲ್ಲರೂ ತುಂಬ ಜನ ಅಕ್ಕ ತಮ್ಮ ಅಂದ್ಕೊಂಡಿರ್ತಾರೆ, ಒಂದೊಂದು ಸಾರಿ ಅಣ್ಣ ತಂಗಿ ಅಂದ್ಕೊಂಡಿರ್ತಾರೆ, ಇಲ್ಲ ಫ್ರೆಂಡ್ಸು, ಇಲ್ಲ ಇವರಿಬ್ಬರು ಲಿವಿಂಗಲ್ಲಿದ್ದಾರಾ, ಏನು ಇವ್ರದ್ದು, ನೀವು ಮದುವೆ ಯಾವಾಗ ಅಂತ ಒಂದೊಂದು ಸಾರಿ ಕೇಳ್ತಾರೆ.
ಹಾಂ, ರಿಯಲಿ?
ಯಾ, ಅಂದರೆ ಅವಾಗಿಂದನೂ ನೋಡ್ಕೊಂಬಂದಿದಾರಲ್ಲ ಜೊತೇಲಿ.
ಓಕೆ, ಹೌದು, ಕರೆಕ್ಟು.
ನನ್ನ ತುಂಬ ಕಮ್ಮಿ ಜನ ಫ್ರೆಂಡ್ಸ್ಗಳಿಗೆ ಮಾತ್ರ ದಿವ್ಯಾ ಗೊತ್ತಿರೋದು.
ಓಕೆ,
ಇವತ್ತಿಗೂ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ದಿವ್ಯಾ ಇಲ್ಲ, ಯಾವುದನ್ನೂ ನೋಡಲ್ಲ ಅವರು.
ಹೌದು,
ಇಂಡಸ್ಟ್ರಿ ಟಾಕ್, ಆ ಗಾಸಿಪ್ಸ್ ಅದು ಇದು ಅವ್ರಿಗೆ ಬೇಕಾಗಿಲ್ಲ. ತುಂಬ ದೊಡ್ಡ ಕಂಪ್ನಿಲಿ ಒಳ್ಳೆ ಪೋಸ್ಟಲ್ಲಿದ್ದಾರೆ, ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ ಅಂದರೆ ಅವ್ರಿಗೆ ಯಾವ ಪ್ರೆಷರ್ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ.
ಕರೆಕ್ಟು.
ಸೊ ಆ ಥರದ ಒಂದು ಹೆಣ್ಮಗು ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿ, ನಾನು ಇಷ್ಟು ನೀಟಾಗಿ ನನ್ನ ತಂದೆ, ನನ್ನ ಫ್ಯಾಮಿಲಿ ಅವ್ರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಅಂದರೆ, ಯಾರೋ ಹೊರ್ಗಡೆಯಿಂದ ಬಂದವ್ರಿಗೆ ಈ ಫ್ಯಾಮಿಲಿನ ನಾನು ಹಾಳು ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. Then ಯಾರೋ ಹೊರ್ಗಡೆಯಿಂದ ಬರೋರ್ಗೋಸ್ಕರ ನನ್ನ ಕೆರಿಯರ್ ನಾನು ಸ್ಯಾಕ್ರಿಫೈಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೊಳೋ ಒಬ್ಬರು ಹೆಣ್ಮಗು ಬೇಕಾಗಿ.
ಕಲಾವಿದರಿಗೆ ಎಷ್ಟು ಇಂಪಾರ್ಟೆಂಟ್ ಅಲ್ಲ ಫ್ಯಾಮಿಲಿ ಬ್ಲೆಸ್ಡ್ ಅಲ್ಲ ಯಾವಾಗಲೂ.
ಯಾ, ತುಂಬ ಇಂಪಾರ್ಟೆಂಟು ಕಲಾವಿದರಿಗೆ.
ನೈಸ್.
ಮತ್ತು ನನ್ನ ನಮ್ಮ ಮೆಂಟಲ್ ಸ್ಟೇಟಸ್ ಯಾವ ಟೈಮಲ್ಲಿ ಯಾವ ರೀತಿ ಬಸ್ಟ್ ಔಟ್ ಆಗ್ತೀವಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ.
ಅದನ್ನು ಹ್ಯಾಂಡಲ್ ಮಾಡೋಕ್ಕಿರಬೇಕು.
ಹ್ಯಾಂಡ್ಲ್ ಮಾಡಬೇಕು, ನಮ್ಮನ್ನು ಕಂಟ್ರೋಲ್ ಮಾಡಬೇಕು.
ನೈಸ್.
ನಾವು ತುಂಬ ಸ್ಪೀಡಾಗಿ ಎಲ್ಲೆಲ್ಲೋ ಹೆಂಗೆಂಗೋ ಜಿಗ್ಜಾಗಾಗಿ ಹೊಟ್ಟೋಗಿರ್ತೀವಿ, ನಮ್ಮನ್ನು ಹಿಡಿದು ಕೂರಿಸೋರು ಒಬ್ಬರು ಬೇಕು.
ಓಕೆ.
ಆ ಥರದ ಎಲ್ಲ ಕೆಲಸಗಳಲ್ಲೂ Divya number one place.
But ಸುಮ್ಮನೆ ನನಗೆ ಕುತೂಹಲಕ್ಕೆ ಮತ್ತು ಈ ಪ್ರಶ್ನೆ ಇದು ಲೈಟಾಗಿ ತಗೋಬೋದು. ಈ ಕಾಲೇಜ್ ಡೇಸು ಅಲ್ಲೆಲ್ಲ ಇತ್ತಲ್ಲ, ಅವಾಗೆಲ್ಲ ಇಷ್ಟೊಂದೆಲ್ಲ ಹ್ಯಾಂಡ್ಸಮ್ ಆಗಿದ್ದಾರಲ್ಲ, ತುಂಬ ಪ್ರಪೋಸಲ್ಗಳು ಬರಲಿಲ್ವಾ?
ಬರ್ತಿತ್ತು.
ಹೌದಾ?
ನಾನು ಆಗಲೇ ಅದನ್ನೇ ಹೇಳಿದ್ದು, ನಾನು ನೋಡೋ ಹುಡುಗಿರು ಇವರಲ್ಲ ಅಂತ.
ಹಾಂ, ಅಲ್ಲ ಓಕೆ, ಬಟ್ ನಿಮಗೆ ಬರ್ತಿತ್ತು ಪ್ರಪೋಸಲ್ಗಳೆಲ್ಲ, ಆಯ್ ರಾಜ್ ಮೀಟ್ ಮಾಡೋಣ, ಡೇಟ್ಗೆ ಹೋಗೋಣ.
ತುಂಬ ಬರ್ತಿತ್ತು, ತುಂಬ ಬರ್ತಿತ್ತು. ಯಾ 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 ಎಲ್ಲ ಈಗ ಎಲ್ಲ ಬರ್ತಿತ್ತು. ಬಟ್ ನಾನು ನಾನು ನನ್ನ ಫೋಕಸ್ಡ್ ನಾನು
ಬಟ್ ನೀವು ಒಂಥರ ಹಿಂಗೆ ಕುದುರೆ ಥರ ಅಪರೂಪದ ಹುಡುಗ ನೀವು ಹಂಗಾರೆ ನನ್ನ ಪ್ರಕಾರ. ಸೊ ಡಿಸ್ಟ್ರಾಕ್ಷನ್ ಬಂದೇ ಇಲ್ಲ ಆ ಥರದ್ದೆಲ್ಲ ನಿಮಗೆ.
ಏನಿಲ್ಲ. ಬಟ್ ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ ನನಗೆ, ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ, ಇವತ್ತಿಗೂ ಕೂಡ ಅವರೆಲ್ಲ ಇದ್ದಾರೆ, ಎಲ್ಲ ಹುಡುಗಿರೇ.
ಓ
ದಿವ್ಯಾ ಗೊತ್ತು, ನಾನು ನಾನು ಯಾರ ಜೊತೆನೋ ಒಬ್ಬರ ಜೊತೆ ಮಾತಾಡ್ತೀನಿ ಅಂದರೆ ಅದು ಅವ್ರಿಗೆ ಗೊತ್ತಿರತ್ತೆ.
ಹಾಂ, ಓಕೆ, ನೈಸ್. ಹಾಂ,
ನನ್ನಲ್ಲಿ ಯಾವುದೇ ಹೈಡ್ನೇ ಇಲ್ಲ, ನಾನು ಯಾವುದೋ ಯಾ ಏನನ್ನೂ ಹೈಡ್ ಮಾಡಲ್ಲ. ನಾನು ತುಂಬ ಒಂದನ್ನು ನಂಬೋದೇನು ಅಂದರೆ, ನಾನು ತುಂಬ ನಿಮ್ಮನ್ನು ನಂಬ್ತೀನಿ ಅಂದರೆ ನಾನು ತುಂಬ ಟ್ರಾನ್ಸ್ಪರೆಂಟ್ ಆಗಿರ್ತೀನಿ ನಿಮ್ಮ ಹತ್ರ. ನಾನು ನಿಮಗೇನು ಹಾರ್ಮ್ ಮಾಡಲ್ಲ, ನೀವು ನನಗೇನು ಮಾಡಬಾರ್ದು. ಈ ಥರ ಜರ್ನಿ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಎಲ್ಲರೂ ದಿವ್ಯಾ ಗೊತ್ತು.
ನೈಸ್.
ಅದಕ್ಕೆ ತುಂಬ ಟ್ರಾನ್ಸ್ಪರೆನ್ಸಿಯಾಗಿ ನನ್ನ ಫೋನ್ ಪಾಸ್ವರ್ಡ್ ಆಗಿರ್ಬೋದು, ನಾನು ಅದು ಎಲ್ಲ ಏನು ನಾನು ಏನೋ ಹಾಕೋದಿಲ್ಲ. ಅಲ್ಲೇ ಫೋನ್ ಇರುತ್ತೆ, ಯಾರು ಬೇಕಾದ್ರೂ ಫೋನ್ ಮಾಡಿದ್ರೆ, ಯಾರು ಏನೇ ಮೆಸೇಜ್ ಯಾರು ಏನೇ ಮೆಸೇಜ್ ಮಾಡಿದ್ರು ಎತ್ಕೊಂಡು ನೋಡ್ಬೋದು.
ಏ ನೀವು ತುಂಬ ಅಪರೂಪದ ವ್ಯಕ್ತಿ ನೀವು, ಅಪರೂಪದ ಕಲಾವಿದ ನೀವು.
ನನ್ನಲ್ಲಿ ಹೈಡ್ ಹೈಡ್ ಮಾಡೋದು ಅವೆಲ್ಲ ಏನೂ ಇಲ್ಲ ನನ್ನ ಹತ್ರ.
Okay,
ನಾನು ಇಲ್ಲಿ ಬಂದು ಇಂಟರ್ವ್ಯೂ ಕೊಡ್ತಿದ್ದೀನಿ ಅಂದರೂ ನಾನು ಇನ್ಫಾರ್ಮ್ ಮಾಡೇ ಬಂದಿರ್ತೀನಿ. ಇದಾದಮೇಲೆ ಬ್ರೇಕ್ ಆದಮೇಲೆ ಒಂದು ಫೋನ್ ಮಾಡಿ, ನಂದು ಈಗ ಮುಗೀತು, ನೀನೇನು ಮಾಡ್ತಿದ್ಯಾ, ಈ ಥರ ಕಮ್ಮಿ ಟೈಮಲ್ಲಿ ಮಾತಾಡಿಕೊಂಡು ಜೀವನನ ಸಾಗಿಸ್ತಾ ಇದ್ದೀವಿ.
ಗುಡ್, yeah nice. ಮುಂದುವರಿಲಿ ಆ ಪ್ರೀತಿ.
Thank you sir, thank you.
ಅದು ಮಡದಿಯ ಜೊತೆ, ಫ್ಯಾಮಿಲಿಯ ಜೊತೆ, ಸಿನಿಮಾ ಜೊತೆ, ಹ್ಞೂ ಇದೆಲ್ಲ ಇದೆಯಲ್ಲ.
ಹೌದು,
ನನ್ನ ಪ್ರಕಾರ ನಿಮ್ಮ ಅಫೇರ್ ಸಿನಿಮಾ ಮೇಲೆ ಜಾಸ್ತಿ ಇದೆ
ಸಿನಿಮಾ ಮೇಲೆ ಜಾಸ್ತಿ ಇದೆ.
ನನ್ನ ಪ್ರಕಾರ. ಈ ಪ್ರೊಡಕ್ಷನ್ಗಳದ ಮೇಲೆ ಅದರಲ್ಲೂ ಸಕ್ಸಸ್ಗಳು ಸಿಗ್ತಾ ಹೋಗ್ತು.
ಹೌದು.
ಟೆಲ್ ಮೀ, ಬಿಫೋರ್ ನಾವು ಕ್ಲೋಸ್ ಮಾಡೋಕ್ಕೆ ಮುಂಚೆ, ಈ ಯಶಸ್ಸು ಅನ್ನೋದು ಯಾವಾಗಲೂ ಕೂಡ ನಮ್ಮನ್ನು ಇನ್ನೂ ಅಲರ್ಟ್ ಆಗಿರೋಂಗೆ ಮಾಡ್ತಾ ಇರುತ್ತೆ.
ಹ್ಞೂ
ಏನು ರೆಸ್ಪಾನ್ಸಿಬಿಲಿಟಿ ನಾಯಕನಾಗಿ ಗೆದ್ದು ಮುಂದಕ್ಕೆ ಬರ್ತಾ ಇರೋದು, ಪ್ರೊಡಕ್ಷನಲ್ಲೂ ಗೆದ್ದು ಮುಂದಕ್ಕೆ ಬರ್ತಾ ಇರೋದು, ಇವಾಗ ಏನು ಜವಾಬ್ದಾರಿ ಇದೆ ರಾಜ್ಗೆ?
ಜನ ಕೊಡೋ ನೂರು ರೂಪಾಯಿಗೆ ವರ್ತಿರಬೇಕು. ಅವರು ಕಷ್ಟಪಟ್ಟಿರೋ ದುಡ್ಡು. ನನ್ನ ಕಷ್ಟ ನನಗೆ ಗೊತ್ತು. ನಾನು ನೂರು ರೂಪಾಯಿ ಖರ್ಚು ಮಾಡ್ತೀನಿ ಅಂದರೆ ನನಗೆ ವರ್ತಿಲ್ಲ ಅಂದರೆ ನಾನು ಹೆಂಗೆ ಬೈತೀನಿ ಅನ್ನೋದು ನನಗೆ ಗೊತ್ತು. ಆ ಬೈಗುಳ ನನಗೆ ಕೇಳಿಸ್ಕೊಂಡಿದ್ದೀನಿ, ನಾನು ಅದಕ್ಕೆ ತುಂಬ ಕಾನ್ಷಿಯಸ್ ಆಗಿರ್ತೀನಿ. Then ಜನ ನಾನು ಮಾಡಿದ್ದೆಲ್ಲ ತೊಗೊತಾರೆ ಅನ್ನೋದು ಸುಳ್ಳು. ಜನಕ್ಕೆ ಏನು ಬೇಕು ಅದನ್ನು ನಾವು ಮಾಡಬೇಕು. ಜನ ಒಂದನ್ನು ನಮ್ಮನ್ನು ನೋಡಿ ಇಷ್ಟಪಟ್ಟಿದ್ದಾರೆ ಅಂದರೆ ಅದರಲ್ಲಿ the better ಏನೇನು ಮಾಡ್ಕೊಂಡು ಹೋಗಬೇಕು ಅನ್ನೋದು ತುಂಬ ಕಾನ್ಷಿಯಸ್ನೆಸ್ಸು. ಅದಲ್ಲದೆ ನನಗೆ ಒಂದು ತುಂಬ ದೊಡ್ಡ ಸಿನಿಮಾ ಫ್ಯಾಮಿಲಿ ಇದೆ, ಅದೊಂದು ದೊಡ್ಡ ಜವಾಬ್ದಾರಿ. ನನ್ನ ತಂದೆ ಹೆಸರಿದೆ, ಅದೊಂದು ಜವಾಬ್ದಾರಿ. ಆ ಸ್ಟೆಪ್ಸ್ಗಳನ್ನ ತುಂಬ ಕಾನ್ಷಿಯಸ್ ಆಗಿ ಇಡ್ತೀನಿ. ಅದೊಂದು ಎಲ್ಲ ದೊಡ್ಡ ಜವಾಬ್ದಾರಿಗಳನ್ನ ಇಟ್ಕೊಂಡೇ ಕೆಲಸ ಮಾಡಬೇಕು ಅಂತ ನಾನು ದಿನ ಬೆಳಗ್ಗೆ ಯೋಚನೆ ಮಾಡ್ತೀನಿ. ಎಲ್ಲೂ ನನ್ನ ಕಾನ್ಷಿಯಸ್ ತಪ್ಪಲ್ಲ, ಒಂದಿನನೂ ನಾನು ಈಸಿಯಾಗಿ ತೊಗೊಳಲ್ಲ.
ನಮಗೆ ಬೇಜಾರಾಯಿತು ಅಂದರೆ ಸಿನಿಮಾ ನೋಡ್ತೀವಿ.
ಹ್ಞೂ
ನೀವು ಸಿನಿಮಾದಲ್ಲಿ ಇರೋರು ಏನು ಮಾಡ್ತೀರಿ ಬೇಜಾರಾದರೆ?
ಟ್ರಾವೆಲ್ ಮಾಡ್ತೀನಿ ನಾನು, ಎಲ್ಲಿ ಬೇಕಾದ್ರೂ ಹೋಗ್ತೀನಿ.
ಎಲ್ಲಿ ಹೋಗ್ತೀರಿ? ಒಬ್ಬರೇ ಅಥವಾ ಫ್ಯಾಮಿಲಿನಾ ಅಥವಾ ಫ್ರೆಂಡ್ಸಾ?
ನಾನು ನನ್ನ ಫ್ಯಾಮಿಲಿ, ನಾನು ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ.
You drive.
ನನ್ನ ಒಂದು ಕಡೆ ನಾನು ಇರೋಕ್ಕಾಗಲ್ಲ. ನನ್ನ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಅದು. ನಾನು ತುಂಬ ಹೊತ್ತು ಒಂದು ಕಡೆ ಇರಲ್ಲ. ನನ್ನ <laughs>
ನಾನೇ ಅನ್ಸುತ್ತೆ ಇಷ್ಟು ಅವ್ರು ಹಿಡಿದು ಕೂರಿಸಿರೋದಿಲ್ಲ ಇವತ್ತು. ಫಸ್ಟ್ ಟೈಮ್ ಪ್ರ ಪ್ರಥಮ ಬಾರಿಗೆ ರಾಜವರ್ಧನ್ ಒಂದ್ ಕಡೆ ಕೂತು ಇಡೀ ಲೈಫ್ ಮಾತಾಡಿರೋದು ಇವತ್ತು ಅಂತ.
ನನ್ನ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತು ಅದು.
ಓಕೆ
ಒಂದು ನನ್ನ ತಂದೆ ಕೂಡ ಅಷ್ಟೇ, ಇವತ್ತಿಗೂ ಅವ್ರು ಒಂದು ಕಡೆ ಇರಲ್ಲ.
Okay
Three days north Karnataka side ಇರ್ತಾರೆ.
ಈಗಲೂ ಅವರು ಪಾದರಸ ಪಾದರಸ
ಈಗಲೂ ಆ್ಯಕ್ಟಿವು, ಸೆವೆಂಟಿ ಇಯರ್ಸ್. ಈಗಲೂ ನಾರ್ತ್ ಕರ್ನಾಟಕ ಹೋಗಿ ಡ್ರಾಮಾ ಮಾಡ್ತಾರೆ, ಇಲ್ಲೆಲ್ಲೋ ಸೀರಿಯಲ್ ಮಾಡ್ತಾರೆ, ಇನ್ನೊಂದು ಸಿನಿಮಾ ಮಾಡ್ತಾರೆ, ಅಲ್ಲೆಲ್ಲೋ ಗೋವಾ ಕೆಸಿನೋದಲ್ಲಿ ಇರ್ತಾರೆ, ಇಲ್ಲಿ ಕ್ಲಬ್ಬಲ್ಲಿ ಇರ್ತಾರೆ.
ಎಲ್ಲೋ ನಿಂತ್ಕೊಂಡ್ಬಿಟ್ಟು ಹರೀಶ ಅಂತ ಹಿಂಗೆ ಕಿರ್ಸ್ತಾರೆ ನನ್ನ.
ಹಾಂ,
ಎಲ್ಲ ಇದ್ರು ಹಿಂಗೆ ತಿರುಗಿ ನೋಡ್ತೀನಿ, ಅಣ್ಣ ಅಂತ ಹೋಗ್ತೀನಿ ನಾನು.
ಯಾವಾಗ ದೇವಸ್ಥಾನಕ್ಕೆ ಹೋಗಿದ್ದಾರೆ ಗೊತ್ತಿರಲ್ಲ.
ಹಾಂ
ಸೇಮ್ ನಂದು ಬುದ್ಧಿ.
ಓಕೆ,
ನಾನು ನಿನ್ನೆ ಮಂತ್ರಾಲಯದಲ್ಲಿದ್ದೆ, ಇವತ್ತು ಇಲ್ಲಿದ್ದೀನಿ.
ಇವತ್ತೆಲ್ಲಿದ್ದೀರಿ? ಮತ್ತೆ ಇನ್ನೂ ಇನ್ನೂ ಹೋಗ್ತಿರ್ತೀರಿ.
ನಾನು ಈಗೆಲ್ಲ ಹಿಂಗೆ ಕೆಲಸ ಮುಗಿಸ್ಕೊಂಡು ನನಗೆ ಬೋರ್ ಆಯಿತು ಅಂದರೆ ಕಾರ್ ತೊಗೊಂಡು ಎಲ್ಲಿ ಬೇಕಾದ್ರೂ ಹೋಗ್ತೀನಿ.
ನೈಸ್.
ಕೆಲವೊಂದು ಸರಿ ಇಲ್ಲಿಂದ ಏರ್ಪೋರ್ಟ್ಗೆ ಹೋಗಿ ಹಾಗೆ ಅಲ್ಲೆಲ್ಲೋ ಹೇಗೋ ಹೋಗ್ಬಿಟ್ಟಿರ್ತೀನಿ. ನನ್ನ ನನ್ನ ಮೈಂಡ್ಗೆ
ಬಟ್ ಏನು ಕ್ರೇಜ್ ಏನು ನಿಮಗೆ? ಎನಿಥಿಂಗ್ ಕ್ರೇಜ್? ಊಟ ತಿಂಡಿ ಮಾಡೋದಾ? ಏನಾದ್ರು ಒಂದು ಕ್ರೇಜ್ ಇಲ್ವಾ ನಿಮಗೇನು?
ಊಟ ತಿಂಡಿ ಎಲ್ಲ ನನ್ನ ಅಷ್ಟೊಂದು ಇದು ಮಾಡಿ.
ಆಯ್ತು, ಬೇರೆ ಕ್ರೇಜ್ ಏನಾರು?
ಕಾರ್ ಮೇಲೆ ಕ್ರೇಜ್ ಇದೆ, ಸಿನಿಮಾ ಮೇಲೆ ಕ್ರೇಜ್ ಇದೆ. ತುಂಬ ಎಂಜಾಯ್ ಮಾಡ್ತೀನಿ ಈ ಪ್ರೋಗ್ರೆಸ್ನ.
ಕೋಪ ಬರುತ್ತಾ?
ಸಿಕ್ಕಾಪಟ್ಟೆ ಬರುತ್ತೆ.
ಏನು ಮಾಡ್ತೀರಿ?
ಈಗೇನು ಮಾತಾಡಲ್ಲ, ತುಂಬ ಸೈಲೆಂಟಾಗಿರ್ತೀನಿ.
ಸೈಲೆಂಟಾ?
ಯಾರೋ ಒಬ್ಬ ಕೋಪದಿಂದ ಬೈದಾಗಲೇ ನಾನು ಟ್ರಿಗರ್ ಆಗಿದ್ದು. ನನ್ನಿಂದ ತುಂಬ ಜನ ಟ್ರಿಗರ್ ಆಗೋದು ಬೇಡ. ಆ ಆ ಆಫ್ಟರ್ ಎಫೆಕ್ಟ್ಸ್ ಗೊತ್ತು ನನಗೆ.
ಓಕೆ
ಬೇರೆಯವ್ರ ಮನಸ್ಸು ನೋಯಿಸಬಾರ್ದು.
ಓಕೆ.
ಆ್ಯಕ್ಚುಲಿ ಏನೂ ಮಾಡೋಕ್ಕಾಗಿಲ್ಲ ಅಂದರೂ ಸುಮ್ಮನಿದ್ದು ಬಿಡೋದು ಬೆಟರ್. ನಾವು ನಾನು ಮಾಡೋಕ್ಕೆ ಹೋಗಲ್ಲ ಅದನ್ನೆಲ್ಲ.
ಇಂಡಸ್ಟ್ರಿ ಇವಾಗ ಹೇಗೆ ಬೆಳೀತಾ ಇದೆ
ತುಂಬ ಚೆನ್ನಾಗಿದೆ
Kannada industry?
Kannada industry. After June ತುಂಬ ಚೆನ್ನಾಗಾಗ್ತಿದೆ. ಜೂನ್ ಆದಮೇಲೆ ಒಳ್ಳೊಳ್ಳೆ ಸಿನಿಮಾಗಳು ಬರೋದ್ರಿಂದ ಆಡಿಯನ್ಸ್ ಫ್ಲೋ ಇದೆ, ಮೇಕರ್ಸ್ಗಳು ಅಪ್ಡೇಟ್ ಆಗಿದ್ದಾರೆ.
ಯಾವಾಗಲೂ ಏನಾಗ್ತಿತ್ತು ಅಂದರೆ ಮೇಕರ್ಸ್ ಅಪ್ಡೇಟ್ ಇರೋರು, ಜನ ಮೇಕರ್ಸ್ ಮಾಡಿದ್ನ ನೋಡೋರು. ಇವತ್ತು ಜನ ಅಪ್ಡೇಟ್ ಆಗಿದ್ದಾರೆ. ಇವತ್ತು ವರ್ಲ್ಡ್ ಸಿನಿಮಾಸ್ನ ಫಿಂಗರ್ ಟಿಪ್ಪಲ್ಲಿ ನೋಡ್ತಿದ್ದಾರೆ ಜನ. ಸೊ ನಾವು ಆ ಲೆವೆಲ್ ಕ್ವಾಲಿಟಿ ಕಂಟೆಂಟ್ ಕೊಟ್ಟಾಗಲ ಮಾತ್ರ ನಾವು ಸಿನಿಮಾ ಅಲ್ಲಿ ಗೆಲ್ಲಕ್ಕಾಗೋದು.